ಹಳೆ ತಾಲೂಕು ಕಟ್ಟಡದಲ್ಲಿ ಕಂದಾಯ ಅಧಿಕಾರಿಗಳ ಸಂಘದ ಉದ್ಘಾಟನೆ ವೇಳೆ ದಲಿತ ಸಂಘರ್ಷ ಸಮಿತಿಯ ಆಕ್ರೋಶ. ಇದನ್ನ ಸಮರ್ಥಿಸಿಕೊಂಡ ಕಂದಾಯ ಅಧಿಕಾರಿಗಳು ಮತ್ತು ತಹಸೀಲ್ದಾರ್. ತಾಲೂಕಿನ ಹಳೆ ತಾಲೂಕು ಕಚೇರಿ ಖಾಲಿ ಇದ್ದು, ಈ ಕಚೇರಿಯ ನ್ಯಾಯಾಲಯ ಸಭಾಂಗಣವನ್ನ ಈ ಆಫೀಸ್ ಮತ್ತು ಗ್ರಾಮ ಆಡಳಿತ ಅಧಿಕಾರಿಗಳ ಘಟಕ ಮಾಡಿಕೊಂಡಿರುವುದು ತಪ್ಪು. ಸರ್ಕಾರಿ ಕಚೇರಿಗಳನ್ನ ಸಂಘಟನೆಗೆ ತೆಗೆದುಕೊಳ್ಳುವುದು ಎಷ್ಟರ ಮಟ್ಟಿಗೆ ಸರಿ ಇದೆ ಎಂದು ದಲಿತ ಸಂಘರ್ಷ ಸಮಿತಿಯ ಪದಾಧಿಕಾರಿಗಳು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಈ ವಿಚಾರವಾಗಿ ತಾಲೂಕು ಕಂದಾಯ ಅಧಿಕಾರಿಗಳ ಅಧ್ಯಕ್ಷ ನವೀನ್ ಮಾಧ್ಯಮದೊಂದಿಗೆ ಪ್ರತಿಕ್ರಿಯಿಸಿ, ನಾವು ಈ ಕಚೇರಿಯನ್ನ ಮಾಡಿಕೊಂಡಿದ್ದೇವೆ, ಕೇಸ್ 1 ಅವಶ್ಯಕತೆ ಇದೆ. ಜೊತೆಗೆ ಇಂದು ಕಂದಾಯ ನೌಕರರ ಸಂಘದ ಕ್ಯಾಲೆಂಡರ್ ಬಿಡುಗಡೆಯನ್ನ ಮಾಡಿದ್ದೇವೆ ಅಷ್ಟೇ, ಅಧಿಕೃತವಾಗಿ ಸರ್ಕಾರಿ ಕಚೇರಿಯನ್ನ ಬಳಸಿಕೊಂಡಿಲ್ಲ ಎಂದು ಸಿದ್ದನಗೌಡ ಮತ್ತು ನವೀನ್ ಅವರು ಮಾಧ್ಯಮಕ್ಕೆ ತಿಳಿಸಿದ್ದಾರೆ.
1 ಗಂಟೆಗೆ ಬಂದಿರೋದು ನಾನು, 1 ಗಂಟೆಗೆ ಬಂದಿರೋ. ಇದೇ ಮಹೇಶ್ ಮಾತಾಡ್ಬೇಡಿ. ಇಲ್ಲಿ ಕೇಳ್ರಿ, ಇಲ್ಲಿ ಕೇಳ್ರಿ, ಇಲ್ಲಿ ಒಂದ್ ನಿಮಿಷ. ಸ್ವಲ್ಪ ತಿರ್ರಿ, ಸ್ವಲ್ಪ ತಿರ್ರಿ, ಸ್ವಲ್ಪ ಸ್ವಲ್ಪ ತಿರ್ರಿ. ನೋಡಿ, ಸೋಮವಾರ ಇಲ್ಲಿ ಕೇಳ್ರಿ, ಸ್ವಲ್ಪ ತಿರ್ರಿ, ಸ್ವಲ್ಪ ತಿರ್ರಿ. ಯಾವುದೇ ಅಧಿಕೃತವಾಗಿ ನಾವು ಕೊಟ್ಟಿಲ್ಲ. ಇಲ್ಲಿ ಕೇಳ್ರಿ, ಇಲ್ಲಿ ಸಂಘಕ್ಕೆ ಯಾವುದೇ ಅಧಿಕೃತವಾಗಿ ನಾವು ಕೊಟ್ಟಿಲ್ಲ. ಸಂಘಕ್ಕೆ ಅಧಿಕೃತವಾಗಿ ನಾನು ಕೊಟ್ಟಿಲ್ಲ. ಈ ಸಭೆ ಮಾಡ್ಲಿಕ್ಕೋಸ್ಕರವಾಗಿ ಅವ್ರು ಬೋರ್ಡ್ ಹಾಕೊಂಡಿರ್ಬೋದು. ಹಾಗಾಗಿ ಅದನ್ನ ನಾವು ವಿಚಾರ ಮಾಡ್ತೀವಿ.
ಅಧಿಕೃತವಾಗಿ ನಿಮಗೆ ಯಾವುದೇ
ಅಧಿಕೃತವಾಗಿ ಕೊಟ್ಟಿಲ್ಲ. ಈ ಸಭೆಗೋಸ್ಕರವಾಗಿ ಅಧಿಕೃತವಾಗಿ ನಾನು ನೋಡಿ ರಂಗನಾಥ್, ನಾನು 1 ಗಂಟೆಗೆ ಬಂದಿದ್ದು, 1 ಗಂಟೆಗೆ ಬಂದಿದ್ದು ಊಟದ ಸಮಯದಲ್ಲಿ ಬಂದಿದ್ದೀನಿ.
ಸರ್, ಜನ ನೋಡಿ ಸರ್ ಆಚೆ ಕಡೆ ನಿಂತಿರೋದ ಎಷ್ಟು ಜನ ಸಭೆ ಸಭೆ ನಿಂತಾರಲ್ಲಿ. ಇಲ್ಲ, ರಜೆ ಡಿಕ್ಲೇರ್ ಮಾಡ್ರಿ.
ಕಾರಣ
ಇವತ್ತು ರಜೆ ಮಾಡಿದೀವಿ ನಾವು ನೋಡ್ಕೊಳ್ಳೋಣ ಅಂತವ.
ಆ ರೀತಿ ನೋಡಿ, 1 ಗಂಟೆಗೆ ಬಂದಿರೋದು ನಾನು. 1 ಗಂಟೆಗೆ ಬಂದು ನನ್ನ ಸಿಬ್ಬಂದಿಗಳು 1 ಗಂಟೆಗೆ ಬಂದಿರೋದು ನಾನು.
ಇಲ್ಲ ಸರ್, ನೀವು ಆಡಳಿತ ವ್ಯವಸ್ಥೆ ನೀವು ಅಧ್ವಾನ ಮಾಡ್ತಾ ಇದ್ದೀರಾ ಸರ್ ನೀವು.
1 ಗಂಟೆಗೆ ಬಂದಿರೋದು. ನಾನು ಸಭೆ ಊಟ ಮಾಡ್ತಾ ಇದ್ದೀನಿ.
ಆಯ್ತು, ಅವ್ರು ಅಧಿಕೃತವಾಗಿ ಕೊಟ್ಟಿಲ್ಲ ಅಂತ ಕಾರ್ಯಕ್ರಮಕ್ಕೆ ಅಷ್ಟೇ ಕೊಟ್ಟಿರೋದು.
ಕಾರ್ಯಕ್ರಮಕ್ಕೆ ಅಷ್ಟೇ ಕೊಟ್ಟಿರೋದು ನಾವು.
ಒಂದ್ಸಲ ಯೋಚನೆ ಮಾಡಿ, ಹೆಂಗೆ ಹೆಜ್ಜೆ ಇಡ್ಬೇಕು ಅನ್ನೋದು.
ಈಗ ಮಹೇಶ್ ಅವರೇ,
ಬಿಡತ್ಲಾಗ ಹೋಗ್ಲಿ ಸಾಕು.
ರಂಗನಾಥ,
ಅದೇ
ಜನರು ಸಾಯ್ತಾ ಇದ್ದಾರೆ ಆಚೆ ಕಡೆಗೆ.
ಊಟದ ಸಮಯದಲ್ಲಿ ಬಳಸ್ತಾ ಇದ್ದೀವಿ.
ಮುಗಿಸೇ ಇಷ್ಟೊತ್ತಿಗೆ ಮುಗ್ದೇ ಹೋಗೋದಲ್ಲಪ್ಪ.
ಸಭೆಗೆ ಯಾವುದೇ ರೀತಿಯ ಕಾರ್ಯಕ್ರಮಕ್ಕೆ ನಾವು ಇದಲ್ಲ.
ಸಭೆ ಟೈಮ್ ಮಾಡಿ ನಾವು ಬೆಂಬಲ ಕೊಡ್ತೀವಿ.
ಇಲ್ಲ ಇಲ್ಲ, ಈಗ ಅವ್ರಿಗೆ ಕೊಟ್ಟಿಲ್ಲ.
ನೋಡಿ, ಇದು ನಾವ್ ಯಾರಿಗೂ ರಂಗನಾಥ್ ಅವರೇ,
ನೀವು ಮಾಡೋದು ಅಧಿಕಾರ ಇದೆ. ನಮ್ಗೊಂದು ವಿಷಯ ಗೊತ್ತಾದ್ರೆ ನೀವು ನಮಗೆ ಸಪೋರ್ಟ್ ಮಾಡ್ಬೋದು. ನೀವು ತಾಲೂಕು ಅಧ್ಯಕ್ಷರು, ನೀವು ನಮಗೆ ಸಾರ್ವಜನಿಕ ಸಪೋರ್ಟ್ ಮಾಡಿ. ನೀವು ಕೇಳ್ಬೋದಿತ್ತಲ್ಲ, ನೀವು ಸಾರ್ವಜನಿಕರ ಅವಧಿನಲ್ಲಿ, ಸಾರ್ವಜನಿಕರ ಅವಧಿನಲ್ಲಿ ನೀವು ಹೆಂಗ್ ಅವಕಾಶ ಕೊಟ್ರಿ ಇವ್ರಿಗೆ?
ನೀವು ಒಂದು ಬರ್ಬೇಕು, ಅಲ್ಲಿ ಮಾಡ್ಕೊಂಡು
ಎಷ್ಟು ಜನ ಸಾಯ್ತಾ ಇದಾರೆ? ಕುರುಡ್ರು ಕುಂಟ್ರು ಸಾಯ್ತಾ ಇದಾರೆ. ಒಂದು ಇನ್ಕಮ್ ಸರ್ಟಿಫಿಕೇಟ್ ನೀರು.
ನಮ್ಮ ಸಿಬ್ಬಂದಿಗಳು ಯಾವಾಗಲೂ ದಿನದ ಆಫೀಸ್ ಅವರ್ಸಲ್ಲೂ ಸಹ ಕೆಲಸ ಮಾಡಿ ಸೇವೆ ಕೊಡ್ತಿರುವಂಥದ್ದು. ಈಗ ನಮ್ಮ ತಾಲೂಕು ಒಂದು ಸಂಘದ ಅಧ್ಯಕ್ಷರ ವಿನಂತಿ ಮೇರೆಗೆ ಇವತ್ತು ನಮ್ಮ ಗ್ರಾಮಾಡಳಿತಾಧಿಕಾರಿಗಳ ದಿನಚರಿ ಮತ್ತು ಕರ್ನಾಟಕ ಇದು ಯಾವುದು ಕ್ಯಾಲೆಂಡರ್ನ ನಾವು ಬಿಡುಗಡೆ ಮಾಡಿದ್ದೀವಿ. ನಾವು ಬಂದಿದ್ದು 1 ಗಂಟೆಗೆ. ಈಗ ಊಟದ ಸಮಯ ನಡೀತಾ ಇದೆ. ನಾನು 1 ಗಂಟೆಗೆ ಬಂದಿದ್ದು, ಇಲ್ಲಿ ಊಟದ ಸಮಯ ನಡೀತಾ ಇದೆ. ನಾವು ನಮ್ಮ ಗ್ರಾಮಾಡಳಿತಾಧಿಕಾರಿಗಳು ಕಂದಾಯ ಇಲಾಖೆಯಲ್ಲಿ ಒಂದು ಇದು ಏನೋ ಒಂದು ತುಂಬ ಇನ್ಫಾರ್ಮೇಷನ್ನು ಬರುವಂಥದ್ದು. ಹಾಗಾಗಿ ನಾವು ಅವರಿಗೆ ಪ್ರೋತ್ಸಾಹ ಕೊಡಬೇಕು, ಅವರಲ್ಲಿ ಒಂದು ಶಕ್ತಿಯನ್ನು ನಾವು ತುಂಬಬೇಕು, ಅವರಿಗೆ ಹುರಿದುಂಬಿಸಬೇಕು, ಅವ್ರಿಗೆ ನಾವು ನಿಲ್ಲಬೇಕು. ಸಾರ್ವಜನಿಕರ ಕೆಲಸ ಬೇಕಾದ್ರೆ ರಾತ್ರಿ 5:30 ಆಗಲಿ, 6 ಆಗಲಿ, 7 ಆಗಲಿ ನಮ್ಮವ್ರು ಮಾಡ್ತಾರೆ. ಇದ್ರಾಗ ಎರಡು ಮತ್ತೆ ತಾವು ನೋಡ್ತಾ ಇದ್ದೀರಾ, ಸಿಬ್ಬಂದಿ ಒಂದು ನಿಮಿಷ, ಸಿಬ್ಬಂದಿಗಳು ನೋಡ್ತಾ ಇದ್ದೀರಾ, ಸಾರ್ವಜನಿಕರು ತಾವು ಸಹ ನೋಡ್ತಾ ಇದ್ದೀರಾ.
ಸರ್, ನಾವು
ನಮ್ಮ ಸ್ಟಾಫ್ಗಳಿಗೆ ನಾವು ಈ ಊಟದ ಸಮಯದಲ್ಲಿ ಅರ್ಧ ಗಂಟೆ ಹೆಚ್ಚಾಗಿರ್ಬೋದು, ಅರ್ಧ ಗಂಟೆ ಮುಂಚಿತವಾಗಿ ನಾನು ಪ್ರೋತ್ಸಾಹದಾಯಕವಾಗಿ ಚೆನ್ನಾಗಿ ಕೆಲಸ ಮಾಡ್ಬೇಕು. ನೀವು ಬರೋದಕ್ಕಿಂತ ಮುಂಚಿತವಾಗಿ ಅದನ್ನೇ ನಾನು ಮಾತಾಡ್ತಾ ಇದ್ದೆ, ಹೆಚ್ಚಿನ ಪ್ರೋತ್ಸಾಹದಾಯಕವಾಗಿ ಕೆಲಸ ಮಾಡಬೇಕು ಅಂತ ಹೇಳಿ ಆ ಹಿನ್ನೆಲೆಯಲ್ಲಿ ಮಾಡಿದ್ವಿ. ಇನ್ನು ಈ ಕಟ್ಟಡ ಕೊಟ್ಟಿದ್ದೀರೋ ಇಲ್ವೋ ಅಂತ ಹೇಳಿ ಹೇಳ್ತಾ ಇದ್ದೀರಾ. ಇದನ್ನು ಒಂದು ನಿಮಿಷ, ಈ ಸಭೆ ಮಾಡಲಿಕ್ಕೆ ಬಳಸ್ಕೊಂಡಿದ್ದೀವಿ. ಅದಾದಮೇಲೆ ಅಧಿಕೃತವಾಗಿ ನಾನು ನಮ್ಮ ತಾಲೂಕು ಸಂಘದ ಅಧ್ಯಕ್ಷರ ಜೊತೆ ನಾನು ಮಾತಾಡ್ತೀನಿ. ಇಷ್ಟು ಯಾಕೆಂದರೆ ನಾವು ನಮ್ಮ ಸಿಬ್ಬಂದಿಗಳಿಗೆ ಸಹಕಾರ ನಾವು ಕೊಡಬೇಕಾಗುತ್ತೆ, ಅವ್ರನ್ನ ಒಂದು ಪ್ರೋತ್ಸಾಹಿಸಬೇಕು.
ಸರ್, ನಾವು ನಿಮ್ಮ
ಇನ್ನೂ ಹೆಚ್ಚಿನ ಆ ರೀತಿ ಕೊಟ್ಟರೆ ನಮ್ಮ ಸಿಬ್ಬಂದಿಗಳು ಇನ್ನೂ ಹೆಚ್ಚಿನ ಕೆಲಸ ಮಾಡ್ತಾರೆ, ಸಾರ್ವಜನಿಕರಿಗೂ ಒಳ್ಳೇದಾಗುತ್ತೆ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ಸರ್, ನಾವು ನಿಮ್ಮನ್ನ ಯಾವುದೇ ರೀತಿ ಯಾಕೆ ನಿಮ್ಮ ಕೆಲಸದ ಇದ್ರ ಬಗ್ಗೆ ನಾವು ಮಾತಾಡ್ತಿಲ್ಲ.
ಆಯ್ತು, ನಿಮಿಷ.
ಇಲ್ಲಿ ಈಗ ಬಿಲ್ಡಿಂಗ್ನ ಇವ್ರಿಗೆ ಹೆಂಗ್ ಕೊಟ್ರಿ ಅಂತ ನಮ್ಮ ಪ್ರಶ್ನೆ ಅಷ್ಟೇ.
ಬಿಲ್ಡಿಂಗ್ ಕೊಟ್ಟಿಲ್ಲ, ತುಂಬಾ ಕ್ಲಿಯರ್.
ಮತ್ತೆ ಬೋರ್ಡ್ ಹಾಕಿದ್ದಾರೆ, ಅಲ್ಲಿ ಹಾಕಿದ್ದಾರೆ, ಇಲ್ಲಿ ಹಾಕಿದ್ದಾರೆ.
ಅಲ್ಲ ಅಲ್ಲ, ಜಸ್ಟ್ ಅವ್ರ ಕಾರ್ಯಕ್ರಮಕ್ಕೆ ಮಾತ್ರ ಬೋರ್ಡ್ ಹಾಕಿದ್ದಾರೆ.
ಈಗ DSS ಅವರು ಈ ಸಂಘಟನೆ ವಿರುದ್ಧ, ಅಂದರೆ ಗ್ರಾಮಾಡಳಿತ ಅಧಿಕಾರಿಗಳ ಸಂಘ ಅಂತ ಮಾಡ್ಕೊಂಡಿದ್ದೀರಲ್ಲ, ಇದ್ರ ವಿರುದ್ಧ ಇವತ್ತು ಸ್ವಲ್ಪ ಕೂಗಾಡಿದ್ರು. ಈ ವಿಚಾರವಾಗಿ ನೀವೇನು ಹೇಳ್ತೀರಾ ಸಿದ್ದೇಶ್ ಗೌಡ್ರೆ?
ಸರ್, ಇವತ್ತು ಮಾಡಿರೋದು ತಾತ್ಕಾಲಿಕವಾಗಿ ನಾವು ಕಚೇರಿ ತಗೊಂಬಿಟ್ಟು ಕ್ಯಾಲೆಂಡ್ರು ಮತ್ತು ಡೈರಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿ ಸಾಹೇಬ್ರಿಗೆ ಗಮನಕ್ಕೆ ತಗೊಂಬಂದು ಇವತ್ತು ಕಾರ್ಯಕ್ರಮ ಹಾಕೊಂಡಿದ್ವಿ. ಅದ್ರ ಪ್ರಕಾರ ನಾವು ಕಾರ್ಯಕ್ರಮ ಮಾಡಿದ್ದೀವಿ. ನಾವು ಅಧಿಕೃತವಾಗಿ ಈಗ ಇದನ್ನ ಈ ಕಟ್ಟಡ ತಗೊಂಬಿಟ್ಟು ನಾವು ಇಲ್ಲೇ ಪರ್ಮನೆಂಟಾಗಿ ಇರ್ತೀವಂತ ಇಲ್ಲಿ ಹೇಳಿಲ್ಲ. ಇವತ್ತೊಂದಿನ ತಾತ್ಕಾಲಿಕವಾಗಿ ತಗೊಂಡಿದ್ವಿ, ತಾತ್ಕಾಲಿಕವಾಗಿ ಮಾಡಿದ್ದೀವಿ.
ಒಟ್ಟಿನ ಕ್ಯಾಲೆಂಡರ್ ಉದ್ಘಾಟನೆ ಮಾಡೋದಕ್ಕೋಸ್ಕರ ಮಾಡಿದ್ದೀರಾ?
ಉದ್ಘಾಟನೆ ಮಾಡೋಕ್ಕೋಸ್ಕರ ತಗೊಂಡಿದ್ದೀವಿ, ಅದಕ್ಕೋಸ್ಕರ ಬೋರ್ಡ್ ಹಾಕೊಂಡಿದ್ದೀವಿ. ಇದು ಮುಗಿದ್ಮೇಲೆ ನಾವು ಬಿಲ್ಲಿಂದ ಇದು ಮಾಡ್ತೀವಿ, ಅದರಲ್ಲೇನಿದಿಲ್ಲ ಸರ್.
ಓಕೆ ಸರ್, ನಮಸ್ಕಾರ.
ನಮಸ್ತೆ.
ನೀವು ಈ ತಾಲೂಕಿನ ಕರ್ನಾಟಕ ಗ್ರಾಮಾಡಳಿತ ಅಧಿಕಾರಿ ಸಂಘದ ಅಧ್ಯಕ್ಷರು ಅಂತ ಹೇಳಿದ್ದಾರೆ ಸರ್.
ಹೌದು
ಈಗ ಇವತ್ತು ಕಾರ್ಯಕ್ರಮ ಅಂದರೆ ಉದ್ಘಾಟನೆ ಆಗೋಕ್ಕಿಂತ ಮುಂಚೆನೇ ಒಂದು ವಿಘ್ನ ಆಯಿತು. ಅಂದರೆ DSS ಅವ್ರು ಬಂದು ಈ ಸಂಘಟನೆ ಇಲ್ಲಿ ಮಾಡೋದು ಬೇಡ ಅಂತೇಳಿ ಒಂದು ಇದನ್ನು ಮಾಡಿದ್ದಾರೆ. ಈ ವಿಚಾರವಾಗಿ ಏನು ಹೇಳ್ತೀರಾ ಸರ್?
ಸರ್, ಇವತ್ತು ನಮ್ಮದು ಡೈರಿ ಮತ್ತು ಕ್ಯಾಲೆಂಡರ್ ಬಿಡುಗಡೆ ಇರೋದು ಮಾತ್ರ. ನಾವು ಇಲ್ಲಿ ಯಾವುದೇ ಕಚೇರಿ ಉದ್ಘಾಟನೆ ಆಗಲಿ ನಾವು ಯಾವುದೂ ಮಾಡ್ತಾ ಇರಲಿಲ್ಲ. ಡೈರಿ ಮತ್ತು ಕ್ಯಾಲೆಂಡರ್ 2025 ಡೈರಿ ಮತ್ತು ಕ್ಯಾಲೆಂಡರ್ ತಹಸೀಲ್ದಾರ್ ಹಂತದಲ್ಲಿ ಬಿಡುಗಡೆ ಮಾಡಿಸಿದ್ದೀವಿ ಅಷ್ಟೇ. ಇಲ್ಲಿ ಬೇರೆ ಯಾವುದೂ ಕಚೇರಿ ಉದ್ಘಾಟನೆ ಯಾವುದೂ ಇಲ್ಲ ಇಲ್ಲಿ. ಆಮೇಲೆ ನಾವು ಇದಕ್ಕೆ ಅನುಮತಿನೂ ಸಹ ತಹಸೀಲ್ದಾರಿಂದ ತಗೊಂಡಿದ್ದೀವಿ. ಅವರು ಫಂಕ್ಷನ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಅನುಮತಿ ಕೊಟ್ಟಿದ್ದಾರೆ. ಈಗ ಆಮೇಲೆ ನಾವೀಗ ಇಲ್ಲಿ ಕಚೇರಿಗಳಿಗೆ ಕೆಲಸ ಮಾಡೋದಕ್ಕೆ ಇ ಆಫೀಸ್ ಅಂತ ಮಾಡಿದ್ದಾರೆ. ನಮಗೆ ಇ ಆಫೀಸ್ ಮಾಡೋದಕ್ಕೆ ಕೇಸ್ ಒನ್ ಬೇಕು. ಕೇಸ್ ಒನ್ಗೋಸ್ಕರ ನಾವು ಇಲ್ಲಿ ಕಚೇರಿ ನಮ್ಗೆ ಬೇಕೇ ಬೇಕು. ಸಂಜೆ ಟೈಮ್ ನಾವು ಇಲ್ಲಿ ಕೂತ್ಕೊಳ್ಳೋದಕ್ಕೆ ಕಾಯ್ದಿರಿಸ್ಕೊಡಿ ಅಂತ ಅದು ಸಹ ಮನವಿ ಕೊಟ್ಟಿದ್ದೀವಿ. ಅದು ಮಾಡ್ಕೊಡ್ತೀವಿ ಅಂತೇಳಿ ತಹಸೀಲ್ದಾರ್ ಭರವಸೆ ಕೊಟ್ಟಿದ್ದಾರೆ ಸರ್. ಇಲ್ಲಿ ಇವತ್ತು ಮಾಡ್ತಾ ಇರೋದು ಬರೇ ನಾವು ಕ್ಯಾಲೆಂಡರ್ ಬಿಡುಗಡೆಗೋಸ್ಕರ ಅಷ್ಟೇ ಇಲ್ಲಿ ಮಾಡಿರೋದು. ಬೇರೆ ಉದ್ದೇಶ ಇನ್ನೇನು ಇಲ್ಲ ಸರ್.
ಈಗ ತಾಲೂಕು ಕಚೇರಿನಲ್ಲಿ ನೀವು ಇಂಥ ಸಂಘಟನೆ ಅಂತ ಹೇಳ್ಬಿಟ್ಟು ರಿಜಿಸ್ಟರ್ ಆಗಿದೆ ಅಂತ ಬೋರ್ಡ್ ಹಾಕ್ಕೊಂಡು ಉದ್ಘಾಟನೆ ಮಾಡಿದ್ದೀರಾ. ಬಟ್ ನೀವು ಹೇಳ್ತಿದ್ದೀರಾ ಬರೀ ಕ್ಯಾಲೆಂಡ್ರಿಗೆ ಅಂತ ಹೇಳ್ತಾ ಇದ್ದೀರಾ.
ಹೌದು ಸರ್, ಸಂಘದಿಂದ ಉದ್ಘಾಟನೆ ಮಾಡ್ತಾ ಇರೋದ್ರಿಂದ ನಾವು ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳ ಸಂಘದ ವತಿಯಿಂದ ನಾವು ಕ್ಯಾಲೆಂಡರ್ ಮತ್ತು ಡೈರಿ ಬಿಡುಗಡೆ ಮಾಡ್ತಾ ಇರೋದ್ರಿಂದ ನಾವು ಇಲ್ಲಿ ಒಂದು ಅನುಮತಿ ತಗೊಂಡು, ಮೌಖಿಕವಾಗಿ ತಹಸೀಲ್ದಾರಿಂದ ಅನುಮತಿ ತಗೊಂಡು ಬಿಡುಗಡೆ ಮಾಡಿದ್ದೀವಿ ಸರ್. ಇಲ್ಲಿ ಯಾವುದು ಕಚೇರಿ ಆಗಲಿ ನಾವು ಯಾವುದೂ ಸ್ಥಾಪನೆ ಮಾಡ್ಕೊಂಡಿರೋದಿಲ್ಲ.
ಅಂದರೆ ನಿಮಗೆ ತಹಶೀಲ್ದಾರ್ ಅಷ್ಟೇ ಅನುಮತಿ ಕೊಟ್ಟಿರೋದಾ?
ಹೌದು ಸರ್.
ತಹಶೀಲ್ದಾರ್ ಅಷ್ಟೇ ಅನುಮತಿ ಕೊಟ್ಟಿರೋದು, ಅಂದರೆ ಡಿಸ್ಟಿಕ್ಕಿಂದ ಏನು ಅನುಮತಿ ಇಲ್ಲ ನಿಮಗೆ?
ಇಲ್ಲ ಸರ್, ಇಲ್ಲ.
ಓಕೆ ಸರ್, ಈಗ ನಿಮಗೆ ಆಯಾ ವೃತ್ತದಲ್ಲಿ ಒಂದೊಂದು ಆಫೀಸ್ಗಳು ಕೊಟ್ಟಿದ್ದಾರೆ, ಅಂದರೆ ರೈತರಿಗೆ ಅನುಕೂಲ ಆಗಲಿ ಅಲ್ಲೇ ಸಿಗಬೇಕು ಅನ್ನೋ ಉದ್ದೇಶದಿಂದ.
ಸರ್, ಎಲ್ಲ ಕಡೆನೂ ವೃತ್ತದಲ್ಲಿ ಕೆಲಸಕ್ಕೆ ಎಲ್ಲದಕ್ಕೂ ಎಲ್ಲ ಕಡೆನೂ ಇಲ್ಲ, ಎಲ್ಲೂ ಕಚೇರಿಗಳು ಒಂದೊಂಥವು ಕಚೇರಿಗಳಿದೆ, ಒಂದೊಂಥವು ಇಲ್ಲ.
ಹಾಂ
ಆದರೂ ಸಹ ನಮ್ಮವರೆಲ್ಲ ಹೋಗಿ ಹಳ್ಳಿಕಟ್ಟೆ ಮೇಲೆ ಕೂತ್ಕೊಂಡು ಇಲ್ಲ ಗ್ರಾಮ ಪಂಚಾಯತಿಯೆಲ್ಲ ಕೂತ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ.
ಹಾಂ
ಇಲ್ಲಿ ನಾವಿವತ್ತು ಏನು ಯಾರಿಗೂ ಸಾರ್ವಜನಿಕರಿಗೆ ತೊಂದರೆ ಆಗದಂಗೆ ಮಧ್ಯಾಹ್ನದ ಲಂಚ್ ಅವರ್, ಮಧ್ಯಾಹ್ನ ಊಟದ ಟೈಮಲ್ಲಿ ನಾವು ಕಾರ್ಯಕ್ರಮ ಏರ್ಪಡಿಸ್ಕೊಂಡಿರೋದು ಬಿಟ್ಟರೆ ಬೇರೆ ಯಾರಿಗೂ ಸಾರ್ವಜನಿಕರಿಗೆ ತೊಂದರೆ ಆಗಿಲ್ಲ. ತೊಂದರೆ ಕೊಡೋದಕ್ಕೂ ನಮಗೂ ಗೊತ್ತಿದೆ, ಯಾಕೆಂದರೆ ನಾವು ರೈತರ ಮಕ್ಕಳಾಗಿರೋದ್ರಿಂದ ಸಾರ್ವಜನಿಕರಿಗೆ ಯಾರಿಗೂ ತೊಂದರೆ ಕೊಡೋದಕ್ಕೆ ನಮಗೂ ಇಷ್ಟ ಇಲ್ಲ. ಮಧ್ಯಾಹ್ನ ಲಂಚ್ ಅವರಲ್ಲಿ ಮಾತ್ರ ನಾವು ಆ ಪ್ರೋಗ್ರಾಮ್ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಅದರಂತೆ ಇವತ್ತು ಕಾರ್ಯಕ್ರಮ ಬೇಗ ಮುಗಿಸಿ ಮಾಡಿದ್ದೀವಿ ಸರ್.
ನಮ್ಮ ತಾಲೂಕಲ್ಲಿ ಅಧಿಕಾರಿಗಳ ಅಥವಾ ಕೆಲಸಗಾರರ ಕೊರತೆ ಇದೆ ಅಂತ ಕಾಣಿಸ್ತಾ ಇದೆ. ಈಗ ಎರಡೆರಡು ಅವರು ಮೂರು ಮೂರು ಅವರ್ ಕಾರ್ಯಕ್ರಮ ಮಾಡಿ ವೇಸ್ಟ್ ಮಾಡ್ತಿದ್ದೀರಾ, ಟೈಮ್ ವೇಸ್ಟ್ ಮಾಡ್ತಾ ಇದ್ದೀರಾ, ರೈತರಿಗೆ ತೊಂದರೆ ಕೊಡ್ತೀರಾ ಅನ್ನೋ ಒಂದು ಮಾತು ಕೇಳಿ ಬರ್ತಾ ಇದೆ. ಈ ವಿಚಾರವಾಗಿ ಸರ್?
ಸರ್, ಈಗ ನೀವು ಹೇಳ್ತಾ ಇದ್ದೀರಿ 2 ಅವರು ಸಂಭ್ರಮ ಇದು ಕಾರ್ಯಕ್ರಮ ಮಾಡಿದ್ದೀರಾ ಅಂತ. ಬಟ್ ನಾವು ಸತತವಾಗಿ 9 ಗಂಟೆ 10 ಗಂಟೆ ರಾತ್ರಿ ಆದರೂ ಕೆಲಸ ಮಾಡ್ತಾವ್ರೆ ನಮ್ಮ ಗ್ರಾಮಾಡಳಿತಾಧಿಕಾರಿಗಳು. ಬೆಳಗ್ಗೆ 8ರಿಂದ ಹೋಗಿ ಕಾರ್ಯಕ್ರಮ ಕೆಲಸ ಮಾಡ್ತಾ ಇದ್ದಾರೆ. ಇದಕ್ಕೆ ನೀವು ಪ್ರಶ್ನೆ ಮಾಡಬೇಕಲ್ರ? ಈಗ ನಾವು ಮಾಡ್ತಾ ಇದ್ದೀವಿ, ಕೆಲಸ ಮಾಡ್ತಾ ಇದೀವಿ, ಯಾವುದೂ ತೊಂದರೆ ಯಾವುದೂ ಇಲ್ದಂಗೆ ನಿರ್ವಿಘ್ನದಿಂದ ಕೆಲಸ ಮಾಡ್ತಾ ಇದ್ದೀವಿ ನಾವು. ನಾವು ಮಧ್ಯಾಹ್ನ ಏನು ಲಂಚ್ ಅವರ್ ಇದೆ ನಮ್ಮದು ಒಂದು ಕಾರ್ಯಕ್ರಮ, ನಮ್ಮ ಸಂಘಟನೆ ನಮ್ಮ ಗ್ರಾಮಾಡಳಿತಾಧಿಕಾರಿಗಳಿಗೊಂದು ಫಂಕ್ಷನ್ ಅಂತ ಮಾಡಿಕೊಂಡು ನಾವು 2 ಅವರ್ಸು ಲಂಚ್ ಅವರ್ ಟೈಮಲ್ಲಿ ಮಾಡಿದ್ದೀವಿ ಸರ್. ಬೇರೆ ಇಲ್ಲೇನು ಇಲ್ಲ.
ಇಂದ ದಬ್ಬಗುಂಟೆ ಗ್ರಾಮದಿಂದ ಬಂದಿದ್ದೀವಿ ತಿದ್ದುಪಡಿಗೆ. ಯಾವಾಗಲೂ RI secretary ಕೇಶವ ಸಿಗೋದೇ ಇಲ್ಲ.
ಹಾಂ,
ಯಾವಾಗಲೂ ಮೀಟಿಂಗು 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 ಅಂತಾರೆ. ಇದಕ್ಕೆ ಪರಿಹಾರ ಇಷ್ಟೇ ಪರಿಹಾರ.
ಎಷ್ಟು ದಿವಸದಿಂದ ಓಡಾಡ್ತಾ ಇದ್ದೀರಾ?
ಯಾವಾಗಲೂ 3 ವಾರದಿಂದ ಬರ್ತಾ ಇದೀನಿ, ಕೇಶವ ಕೋಟಿ ಅರ್ಜಿ ಹಾಕಿದ್ದೀನಿ, ಅದರಿಂದ ಈಗ ಅಪ್ಲೈ ಮಾಡೈತೆ, ಅದರಿಂದ ತಪಾಲ್ಗೂ ಐತೆ, ಅದರಿಂದ ಕೇಶವ ಅಂಕಲ್ ಕೇಳಿದ್ರೆ ನನಗೆ ಬಂದಿಲ್ಲ ಅಂತ.
ಹಾಂ, ಹ್ಞೂ
ನಾವೆಲ್ಲ ಹೋಗೋಣ, ಡಾಕ್ಯುಮೆಂಟ್ಸ್ ತಗೊಂಡೋಣ, ಮೀಟಿಂಗ್ ಎಲ್ಲ ಇದೆ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅಧಿಕಾರಿಗಳು ಬರೇ ಮೋಸ, ಅಲ್ಲಿ ಬಂದೀನಿ ಇಲ್ಲಿ ಬಂದೀನಿ ಅಂತ ಬರೀ ಇದೆ ಹೇಳ್ತಾರೆ ಸರ್. ನಾವು ಅದರಿಂದ ಬರೋ ಪೆಟ್ರೋಲಿಗೆ ಖರ್ಚಾಗಲ್ಲ.
ನಿಮ್ಮ ಹೆಸರು?
DR Srirangaiah ಅಂತ.
ರಾಮಪೇಟೆ ಸರ್.
ಏನಕ್ಕೆ ಬಂದಿದ್ದೀರಿ?
ಇಲ್ಲ, ಸೆಕ್ರೆಟರಿ ನೋಡಬೇಕಿತ್ತು.
ಸಿಕ್ಕಿ ಎಷ್ಟು ದಿನ ಕಾಯ್ತಾ ಇದ್ದೀರಾ?
ಬೆಳಗಿಂದ 10 ಗಂಟೆ ಬೆಳಗ್ಗೆ ಕಾಯ್ತೀವಿ ಸರ್.
ಬೆಳಗಿಂದ ಕಾಯ್ತಾ ಇದ್ದೀರಾ? ಮತ್ತು ಮಧ್ಯಾಹ್ನದವರು ಕಾರ್ಯಕ್ರಮ ಮಾಡ್ತೀವಿ ಅಂತವ್ರೆ,
ಏನು ಮಾಡೋದು ಸರ್, ನಾವು ಕಾಯ್ಕೊಂಡು ಕೂತಿದ್ವಿ, ಬಂದಿಲ್ಲ.
ಬಂದಿಲ್ಲ. ಹಾಂ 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 ಏನು ಕೆಲಸ ಆಗ್ಬೇಕು ನಿಮ್ಮದು?
ಯಾವುದೋ ತಿದ್ದುಪಡಿ ಸರ್ ನಮ್ಮದು.
ತಿದ್ದುಪಡಿ ಕೊಟ್ಟಿದ್ದೀರಾ? ಎಷ್ಟು ದಿವಸದಿಂದ ತಿರುಗ್ತಾ ಇದ್ದೀರಾ?
6 3 ತಿಂಗಳಾಯ್ತು
3 ತಿಂಗಳಿಂದ ಓಡಾಡ್ತಾ ಇದ್ದೀರಾ?
ಸೊ ನಮ್ದು 2 ವರ್ಷ ಆಗೈತೆ.
ಒಟ್ಟೆ ಸೆಕ್ರೆಟರಿ ಸಿಗ್ತಾ ಇಲ್ಲ.
ಸಿಗ್ತದೆ.
ಯಾವೂರು?
ಸೋಮನಹಳ್ಳಿ, ಕೊಡಕೆರೆ ಹತ್ರ ಸೋಮನಹಳ್ಳಿ.
ಯಾವ ಉಳಿಯಾರ ಸೋಮನಹಳ್ಳಿನಾ? ಏನು ಕೆಲಸ ಆಗ್ಬೇಕು ನಿಮ್ಮದು?
ನಮ್ ಕೆಲಸ ಆಗ್ಬೇಕು ಅಂತಂದ್ರೆ ಜಮೀನೆಲ್ಲ ಒತ್ಲಿಸ್ಕೊಂಡಾರೆ, ಎಣ್ಣೆಂಗಸು ಅಂತ ಮಾಡ್ಕೊಂಡು ಅವ್ ದುರಸ್ತ್ ಮಾಡಿಲ್ಲ, ಎಲ್ಲ ದುರಸ್ತ್ ಆಗಿಲ್ಲ ಅಂತ ಹೇಳ್ಬಿಟ್ಟು ಜಮೀನು ಆಲ್ಕೊಂಡ ಅಲ್ಲ, ನವೀನ್ ಸರ್, ಇದು ನಾಗರಾಜ್ ಸರ್.
ಹಾಂ ಹಾಂ ಯಾರು ನಿಮ್ಮ ಸೆಕ್ರೆಟ್ರಿ? ಯಾರು? ನವೀನಾ? ವಿ ಯಾರು?
ಗೊತ್ತಿಲ್ಲ ಸರ್.
ಹೌದಾ? ಎಷ್ಟು ದಿವಸದಿಂದ ಬರ್ತಾ ಇದ್ದೀರಾ?
ಆ ಒಂದು ಹೋದವರನು ಬಂದಿದ್ವು, ಇವತ್ತು ಬಂದಿದ್ವಿ ಸರ್.
ಹಾಂ,
ಬಂದ್ರೆ ಯಾರು ನಮ್ಮನ್ನ ಮಾತಾಡ್ಸೋರೇ ದಿಕ್ಕಿಲ್ಲ ಸರ್. ಅವ್ರ ಪಾಡಿಗೆ ಅವ್ರು ಮೀಟಿಂಗ್ ಮಾಡ್ಕೊಂತಾರೆ, ಫೋನ್ ಮಾಡ್ರೆ ಅಲ್ಲಿದ್ದೀವಿ ಇಲ್ಲಿದ್ದೀವಿ ಅಂತಾರೆ ಸರ್.
ಒಟ್ನಾಗ ಏನು ನಿಮಗೆ ರೆಸ್ಪಾನ್ಸ್ ಮಾಡ್ತಾ ಇಲ್ಲ?
ಇಲ್ಲ ಸರ್.
ನವೀನ್ ಕಣಮ್ಮ.